ನಮಸ್ತೆ. ಕೆಲವು ತಿಂಗಳ ಹಿಂದೆ ಈ ಥರ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದ್ವಿ. ಬಟ್ ಆ ಎಫೆಕ್ಟು ಮಾತಾಡೋವಾಗಲೇ ನಮ್ಗೆ ಅನ್ನಿಸ್ತಿತ್ತು, ಬಟ್ ಇಂಥ ಎಫೆಕ್ಟ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ತುಂಬ ಚೆನ್ನಾಗಿದೆ. ನನ್ನ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಬಂದಿದೆ, ನನಗಿಂತ ಇವ್ರ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಬಂದಿದೆ. ಕ್ಲೈಮ್ಯಾಕ್ಸಲ್ಲಿ ನಾನೇ ವಿಸಿಲ್ ಹೊಡೆದಿದ್ದೀನಿ ಇವ್ರ ಕ್ಯಾರೆಕ್ಟ್ರಿಗೆ. ಒಂದೇ ಧರ್ಮದ ಎರಡು ಮುಖಗಳು ನಾವು, ಒಂದು ಕೆಟ್ಟದು ಇನ್ನೊಂದು ಒಳ್ಳೇದು. ಆ ಥರದ್ದು ಒಂದು ಧರ್ಮದ ಎರಡು ವ್ಯಕ್ತಿಗಳನ್ನ ಇಟ್ಕೊಂಡು ಇದರಲ್ಲಿ ಒಂದು ಕಥೆನಲ್ಲಿ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ. ಇದು ಒಂದೇ ಧರ್ಮದ್ದಲ್ಲ, ಪ್ರತಿ ಧರ್ಮದಲ್ಲೂ ಒಂದು ಒಳ್ಳೇದು ಒಂದು ಕೆಟ್ಟದಿರತ್ತೆ. ಅದೇ ಒಂದು ಉದಾಹರಣೆ. ನಾವು ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಇಬ್ರು ಹೀರೋ ಹೀರೋಯಿನ್ ಪುಟಾಣಿಗಳಂದ್ರು ತುಂಬಾ ಮೆಚೂರ್ಡ್ ಆಗಿ ಆಕ್ಟ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಇದರಲ್ಲಿ ಈ ಸಿನಿಮಾದಲ್ಲಿ ಮಾಡಿರೋ ಪ್ರತಿ ಕ್ಯಾರೆಕ್ಟ್ರು ಆಸಮ್, ಸಖತ್ತಾಗಿ ಮಾಡಿದ್ದಾರೆ. ಇದು ನನ್ನ 100ನೇ ಸಿನಿಮಾ. ನಾನು ತುಂಬಾ ಪ್ರೌಡ್ ಆಗಿದ್ದೀನಿ ಈ ಸಿನಿಮಾ ಮಾಡಿದ್ದಕ್ಕೆ. Thank you.
So ಎಲ್ಲನೂ ನನ್ನ ಗೆಳೆಯನೇ ಹೇಳಿದ್ರಿಂದ, ಇಲ್ಲ, ನನ್ನ ಗೆಳೆಯನೇ ಎಲ್ಲಾನು ಹೇಳಿದ್ರಿಂದ ನಾನು ಹೇಳುವಂತ ತುಂಬಾ ಜಾಸ್ತಿ ಏನಿಲ್ಲ. ಅವ್ನು ಹೇಳ್ದಂಗೆ ಒಂದು ಕೆಟ್ಟದ್ದು ಮತ್ತೆ ಒಂದು ಒಳ್ಳೇದು ತೋರಿಸಿದೀವಿ ಅಂತ ಇಲ್ಲ, ಅದು ಕೆಟ್ಟದ್ದು ಒಳ್ಳೇದು ಅಂತೇನಿಲ್ಲ. ಸಮಯಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ಪ್ರತಿ ಸಲನೂ ಒಂದೊಂದು ಧರ್ಮ ಮತ್ತೆ ನಂಬಿಕೆಗಳು ಬದಲಾಗ್ತಾನೆ ಇರುತ್ತೆ. ಆ ಬದಲಾಗ್ತಾ ಇರುವಂತ ಪರಿಸ್ಥಿತಿನಲ್ಲಿ ಇವತ್ತು ನಾವು ಬೇರೆ ಹಾದಿಯಲ್ಲಿ ಹೋಗ್ತಾ ಇದೀವಿ. ಅದಲ್ಲದೆ ಯಾವ ಹಾದಿನಲ್ಲಿ ಹೋದ್ರೆ, ಸದ್ಗತಿ ಹಾದಿಯಲ್ಲಿ ಹೋದ್ರೆ ಮತ್ತೆ ಸಹಬಾಳ್ವೆ ಹಾದಿಯಲ್ಲಿ ಹೋದ್ರೆ ಯಾವ ರೀತಿ ಬದುಕಿರುತ್ತೆ ಮತ್ತೆ ಮುಂದಿನ ಜನಾಂಗ ಯಾವ ರೀತಿ ನಾವು ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿರೋಂಥ ಒಂದು ಚಿತ್ರ ಇದು. ಕನ್ನಡದಲ್ಲಿ ಈ ಥರದ್ದು ಇದುವರೆಗೂ ಆಗಿದೆ ಅಂತ ನನಗನ್ಸ್ತಿಲ್ಲ. ಆದರೆ ಇದು ತುಂಬಾ ದೊಡ್ಡ ಪ್ರಯತ್ನ, ಮೊದಲನೇ ಪ್ರಯತ್ನ. ನೀವೆಲ್ಲರೂ ಬಂದು ನೋಡಿ ಇದನ್ನ ಆಶೀರ್ವದಿಸಿದ್ರೆ ಮಾತ್ರ ನಾವೆಲ್ಲರೂ ಗೆಲ್ಲೋದಕ್ಕೆ ಸಾಧ್ಯ. ನಮ್ಮ ಕೂಗು ನಿಮ್ಮ ಹೃದಯಕ್ಕೆ ಬಂದು ತಲುಪಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. Thank you.
ದಯವಿಟ್ಟು Cinema ಥಿಯೇಟರ್ಗೆ ಬಂದು ನೋಡಿ, ಈ ಥರದ್ದು ಒಂದು ಪ್ರಯತ್ನನ ಗೆಲ್ಸಿ. ಯಾಕೆಂದ್ರೆ ಇನ್ನೊಂದು ಪ್ರಯತ್ನ ಬರುತ್ತೆ ಇದೇ ಥರ ಒಂದು ಟೀಮಲ್ಲಿ ಹೊಸ ಹೊಸಬ್ರು ಬರ್ತಿದ್ದಾರೆ, ಹೊಸ ಡೈರೆಕ್ಟರ್ಗಳು ಬರ್ತಿದ್ದಾರೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ತುಂಬಾ ಸೂಪರ್ ಡೂಪರ್ ಅಲ್ಲ, ಪ್ರತಿಯೊಬ್ಬರು ಸಿನಿಮಾ ನೋಡಿ. ಆ ಥರದ ಆಸೆ ಇಲ್ಲ, ಪ್ರತಿಯೊಬ್ಬರು ಸಿನಿಮಾ ನೋಡಬೇಕು ಅಂತ ನಮ್ಮ ಆಸೆ. Thank you.
Thank.